ನಮಸ್ತೆ ವೀಕ್ಷಕರೇ, ಈ ಒಂದು ಮಾಘ ಮಾಸದ ಏಕಾದಶಿಯ ದಿನ ಇವತ್ತು ಷಟ್ತಿಲ ಏಕಾದಶಿ ಅಂತ ಕರೀತಾರೆ. ಯಾಕೆಂತಂದರೆ 6 ರೀತಿಯಲ್ಲಿ ಎಳ್ಳಿನ ಪ್ರಯೋಗಗಳ ಬಗ್ಗೆ ಈ ಒಂದು ಮಾಸದಲ್ಲಿ ಹೇಳಿರುವಂಥದ್ದು. ಕೇವಲ ಇವತ್ತು ಅಂತ ಅಲ್ಲ, ಈ ಒಂದು ಕಳೆದ ಹುಣ್ಣಿಮೆಯಿಂದ ಮುಂದೆ ಬರುವಂತಹ ಹುಣ್ಣಿಮೆಯ ತನಕ ಕೂಡ ಈ ಒಂದು ಪ್ರಶಸ್ತವಾದಂತಹ ಷಟ್ತಿಲ ಅಭ್ಯಾಸವನ್ನು ಮಾಡುವಂಥದ್ದು ಅತ್ಯಂತ ಸೂಕ್ತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ ನಾನು ಕುಂಭಮೇಳ ನಡೀತಾ ಇರೋದ್ರ ಬಗ್ಗೆ, ಹಾಗೆ ಈ ಒಂದು ಟೈಮ್ ಪೀರಿಯಡ್ ಏನಿದೆ ಇದು ಯಾಕೆ ನಮ್ಮ ದೇಹದ ಆರೋಗ್ಯದ ಮೇಲೆ, ಮನಸ್ಸಿನ ಆರೋಗ್ಯದ ಮೇಲೆ ಹಾಗೂ ನಮ್ಮ ಆಧ್ಯಾತ್ಮಿಕವಾದಂತಹ ಒಂದು ಪಯಣದಲ್ಲಿ ಅತ್ಯಂತ ಪ್ರಭಾವವನ್ನು ಬೀರುವಂಥದ್ದು ಅನ್ನೋದನ್ನು ನಾನು ತಿಳಿಸಿದ್ದೆ. ಹಾಗೆಯೇ ಹಾಗಿದ್ರೆ ಎಲ್ಲರಿಗೂ ಕುಂಭಮೇಳಕ್ಕೆ ಹೋಗೋಕ್ಕಾಗಲ್ಲ, ಹೋಗಲಿಕ್ಕೆ ಆಗದೇ ಇದ್ದವರು ಯಾವ ರೀತಿಯಲ್ಲಿ ಈ ಒಂದು ಸಮಯದ ಉಪಯೋಗವನ್ನು ಪಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಸೊ ಷಟ್ತಿಲ ಅಭ್ಯಾಸ ಅಥವಾ ಷಟ್ತಿಲ ಒಂದು ಏಕಾದಶಿಯ ದಿನದಲ್ಲಿ ಈ 6 ರೀತಿಯ ಎಳ್ಳಿನ ಬಳಕೆಗಳ ಬಗ್ಗೆ ಹೇಳ್ತಾರೆ. ಯಾವ ಯಾವ ರೀತಿಯಲ್ಲಿ ಮಾಡಬಹುದು? ನೀವು ಎಳ್ಳಿನ ತೈಲದಿಂದ, ಈಗ ನಮ್ಮ ಒಂದು ಸಸ್ಯ ಸಂಜೀವಿನಿಯಲ್ಲಿ ಗಾಣದಿಂದ ನಾವು ಎಣ್ಣೆಯನ್ನು ತಯಾರಿಸ್ತೇವೆ, ಎಳ್ಳಿನ ತೈಲವನ್ನು. ಆ ಎಳ್ಳಿನ ತೈಲವನ್ನು ಇಡೀ ದೇಹಕ್ಕೆ ನೀವು ಹಚ್ಚಿಕೊಳ್ಳುವಂಥದ್ದು ಕೂಡ ಒಂದು ಅಭ್ಯಾಸ. ಈ ಮಾಘ ಮಾಸದಲ್ಲಿ ನೀವು ಈಗಾಗಲೇ ನೋಡಿರಬಹುದು, ವಾತಾವರಣದಲ್ಲಿ ಡ್ರೈನೆಸ್ ಎಷ್ಟು ಜಾಸ್ತಿ ಆಗಿರುತ್ತೆ, ಒಣ ಗಾಳಿ ಅನ್ನುವಂಥದ್ದು ಈಗ ಹೆಚ್ಚಿಗೆ ಬೀಸ್ತಾ ಇರುತ್ತೆ. ಸೊ ಈ ಒಂದು ಡ್ರೈನೆಸ್ಸಿಂದಾಗಿ ನೀವು ನಿಮ್ಮ ದೇಹವನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ಆಧ್ಯಾತ್ಮಿಕ ಪಯಣವನ್ನು ಕಾಪಾಡಿಕೊಳ್ಬೇಕು ಅಂತಂದರೆ ಎಳ್ಳಿನ ಒಂದು ಬಳಕೆ ಅತ್ಯಂತ ಸೂಕ್ತವಾದಂಥದ್ದು. ಹಾಗಾಗಿಯೇ ಈ ಒಂದು ಕಳೆದ ಹುಣ್ಣಿಮೆಯಿಂದ ಮುಂಬರುವ ಹುಣ್ಣಿಮೆಯ ತನಕ ಕೂಡ ನೀವು ಯಥೇಚ್ಛವಾಗಿ ಈ ಗಾಣದಿಂದ ತೆಗೆದಂತಹ ಶುದ್ಧವಾದ ಎಳ್ಳಿನ ಎಣ್ಣೆಯನ್ನು ಬಳಕೆ ಮಾಡಬಹುದು. ಅದನ್ನು ದೇಹಕ್ಕೆ ಅಭ್ಯಂಗವನ್ನು ಮಾಡ್ಕೊಳ್ಳಿಕ್ಕೆ ಪ್ರತಿನಿತ್ಯ ನೀವೇ ನಿಮ್ಮ ದೇಹಕ್ಕೆ ಅದನ್ನು ಮಾಯಿಶ್ಚರೈಸರ್ ಹಚ್ಕೊಂಡ ಹಾಗೆ ಕೂಡ ಸ್ನಾನದ ನಂತರದಲ್ಲಿ ಹಚ್ಕೊಳ್ಬೋದು, ಅಥವಾ ಸ್ನಾನಕ್ಕಿಂತ ಮೊದಲು ಅಭ್ಯಂಗಕ್ಕೋಸ್ಕರ ಕೂಡ ನೀವದನ್ನು ಬಳಕೆ ಮಾಡಬಹುದು. ಈ ರೀತಿಯಾಗಿ ಅಭ್ಯಂಗ ಅಥವಾ ಎಣ್ಣೆಯ ಆಲೇಪನವನ್ನು ಮಾಡಿಕೊಳ್ಳುವಂಥದ್ದು, ಎಳ್ಳಿನ ಎಣ್ಣೆ ಅದರಲ್ಲೂ. ಬಟ್ ದಯವಿಟ್ಟು ಗಮನಿಸಿ, ಎಳ್ಳೆಣ್ಣೆ ಅಂದ ತಕ್ಷಣ ಈ ಎಲ್ಲ ನಮ್ಮ ಅಂಗಡಿಯಲ್ಲಿ ಸಿಗುವಂತಹ ಎಳ್ಳೆಣ್ಣೆ ಅಲ್ಲ, ಗಾಣದಿಂದ ತೆಗೆದಂತಹ ಶುದ್ಧವಾದ ಎಳ್ಳೆಣ್ಣೆಯನ್ನೇ ನೀವು ಬಳಸಬೇಕು. ನಿಮಗೇನಾದರೂ ಅಗತ್ಯ ಇದ್ದಲ್ಲಿ ನೀವು ಸಸ್ಯ ಸಂಜೀವಿನಿಯಿಂದ ಕೂಡ ಈ ಎಳ್ಳೆಣ್ಣೆಯನ್ನು ಪಡೆದುಕೊಳ್ಬೋದು. ಇಲ್ಲ ನಿಮ್ಮ ಹತ್ತಿರದಲ್ಲಿ ಎಲ್ಲೇ ಗಾಣವಿದ್ದರೂ ನೀವೇ ಸ್ವತಃ ಎಳ್ಳನ್ನು ತೆಗೆದುಕೊಂಡು ಹೋಗಿ ಗಾಣಕ್ಕೆ ಹಾಕಿಸಿಕೊಂಡು ನೀವು ಆ ಒಂದು ಎಳ್ಳಿನ ಎಣ್ಣೆಯನ್ನು ತೆಗೆದು ತಂದು ಶುದ್ಧವಾದ ರೀತಿಯಲ್ಲಿ ಅದನ್ನ ಬಳಕೆ ಮಾಡ್ಬೋದು. ಎರಡನೇದಾಗಿ, ನೀವು ಸ್ನಾನ ಮಾಡುವಂತಹ ನೀರಿಗೆ, ಯಾರ್ಯಾರಿಗೆ ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಒಂದು ನೀರಿನಲ್ಲಿ ಮುಳುಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ ಅಂಥವರು ಮನೆಯಲ್ಲಿಯೇ ಇದ್ದು ಕೂಡ ನೀವು ಅದರ ಪ್ರಯೋಜನ ಹೇಗೆ ಪಡ್ಕೊಳ್ಬಹುದು ಅಂತಂದರೆ, ನೀವು ಸ್ನಾನ ಮಾಡುವಂಥ ನೀರಿಗೆ ಒಂದೆರಡು ಚಮಚ ಎಳ್ಳನ್ನು ಹಾಕಿಕೊಂಡು ಆ ಎಳ್ಳನ್ನು ಹಾಕಿದ ನೀರಿನಿಂದ ಸ್ನಾನ ಮಾಡುವಂಥದ್ದು, ಇದು ಕೂಡ ನಿಮಗೆ ಅತ್ಯಂತ ಹೆಚ್ಚು ಲಾಭವನ್ನು ಕೊಡುವಂಥದ್ದು, ನಿಮಗೆ ಹೆಚ್ಚಿನ ಸಹಾಯವನ್ನು ಮಾಡುವಂಥದ್ದು. ಇನ್ನು ಮೂರನೆಯದಾಗಿ, ಎಳ್ಳಿನಿಂದ ಮಾಡಿದಂತಹ ಖಾದ್ಯಗಳನ್ನು ಸೇವನೆ ಮಾಡುವಂಥದ್ದು. ಸಾಮಾನ್ಯವಾಗಿ ನಮ್ಮ ಸಾಂಪ್ರದಾಯಿಕ ಶೈಲಿಯಲ್ಲಿ ಎಳ್ಳುಂಡೆ, ಎಳ್ಳು ಚಿಗಿಳಿ, ಹೀಗೆ ಮಕರ ಸಂಕ್ರಾಂತಿಯಿಂದನೇ ಸ್ಟಾರ್ಟ್ ಆಗಿರುತ್ತೆ ಎಳ್ಳನ್ನು ತಿನ್ನುವಂತಹ ಒಂದು ಅಭ್ಯಾಸ.
ಸೊ ಎಳ್ಳಿನ ಉಂಡೆ ಅಥವಾ ಎಳ್ಳಿನಿಂದ ಮಾಡಿದಂತಹ ಆಹಾರ ಪದಾರ್ಥಗಳ ಸೇವನೆಯನ್ನು ನೀವು ಮಾಡ್ಬೋದು. ನಾಲ್ಕನೇದಾಗಿ ಎಳ್ಳಿನಿಂದ ಮಾಡುವಂತಹ ಹೋಮ. ನೀವು ನೋಡಿರ್ಬೋದು, ಕಳೆದ ಒಂದು ಸಂಕಷ್ಟಿಯ ದಿನ ಹಾಗೆ ನಾವು ಇಲ್ಲಿ ಮಾಡುವಂತಹ ಏನು ರಿಚುವಲ್ಸ್ ಇರುತ್ತೆ, ಪ್ರತಿ ವಿನಾಯಕ ಚತುರ್ಥಿಗೆ ಹಾಗೂ ಸಂಕಷ್ಟಿಗೆ ಮಾಡುವಂತಹ ರಿಚುವಲ್ಸ್ ಏನಿರುತ್ತೆ ಅದರಲ್ಲಿ ಈ ಮೊನ್ನೆ ಕಳೆದಂತಹ ಸಂಕಷ್ಟಹರ ಚತುರ್ಥಿಯ ದಿನದಂದು ನಾವು ಎಳ್ಳಿನ ಆಹುತಿಯನ್ನು ನೀಡಿ ಮಾಡಿದಂತಹ ಯಜ್ಞ ಏನಿದೆ, ಆ ಒಂದು ಹೋಮ ಏನಿದೆ ಅದು ಅತ್ಯಂತ ಪ್ರಶಸ್ತವಾದದ್ದು. ಅದರಲ್ಲಿಯೂ ಈ ಮಾಘ ಮಾಸದಲ್ಲಿ ಮಾಡುವಂಥದ್ದು ಅತ್ಯಂತ ಹೆಚ್ಚಿನ ಒಂದು ಶಕ್ತಿಯನ್ನು ಕೊಡುವಂಥದ್ದು ಅನ್ನುವಂಥ ನಂಬಿಕೆ ಇದೆ. ಇನ್ನು ಬರುವಂಥದ್ದು ಎಳ್ಳಿನ ದಾನವನ್ನು ಕೊಡುವಂಥದ್ದು. ಹೌದು ವೀಕ್ಷಕರೇ, ಎಳ್ಳನ್ನು ನಾವು ದಾನ ಕೊಡೋದು ಕೂಡ ಇನ್ನಷ್ಟು ಶ್ರೇಷ್ಠ ಅಂತ. ಹೇಗೆ ಎಳ್ಳನ್ನು ನಾವು ತಿನ್ನುವಂಥದ್ದು, ಅಪ್ಲೈ ಮಾಡುವಂಥದ್ದು, ಅದರ ಜೊತೆಯಲ್ಲಿ ಎಳ್ಳಿನ ದಾನವನ್ನು ಕೊಡುವಂಥದ್ದು ಕೂಡ ಅತ್ಯಂತ ಶ್ರೇಷ್ಠವಾದ ಕರ್ಮಗಳಲ್ಲಿ ಒಂದು. ಹೀಗೆ ಎಳ್ಳನ್ನು ವಿಧ ವಿಧವಾದ ರೀತಿಯಲ್ಲಿ ನಿಮ್ಮ ದೇಹದಲ್ಲಿ ಬಳಕೆ ಮಾಡಿಕೊಳ್ಳುವಂಥದ್ದು, ನಿಮ್ಮ ಆರೋಗ್ಯಕ್ಕಾಗಿ ನೀವು ಅದರ ಬಳಕೆಯನ್ನು ತೆಗೆದುಕೊಳ್ಳುವಂಥದ್ದು ಅತ್ಯಂತ ಸಹಕಾರಿಯಾಗಿದೆ. ಎಳ್ಳಿನ ತೈಲವನ್ನು ನೀವು ಇಂಟರ್ನಲಿ ಕೂಡ ತೆಗೆದುಕೊಳ್ಬೋದು, ಎಳ್ಳಿನ ಎಣ್ಣೆಯನ್ನು ಇಂಟರ್ನಲಿ ಕೂಡ ತೆಗೆದುಕೊಳ್ಬಹುದು. ಹಾಗೆ ಅದನ್ನು ಕಣ್ಣಿನ ಮೇಲೆ ಅಕ್ಷಿ ಪಿಚ್ಚುವಿನ ರೀತಿಯಲ್ಲಿ, ಅಕ್ಷಿ ಪಿಚ್ಚು ಅಂತಂದರೆ ಒಂದು ಸ್ವಲ್ಪ ಹತ್ತಿಯನ್ನು ತೆಗೆದುಕೊಂಡು ಆ ಹತ್ತಿಗೆ ಎಳ್ಳೆಣ್ಣೆಯನ್ನು, ಶುದ್ಧವಾದ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಅದನ್ನು ಕಣ್ಣಿನ ಮೇಲೆ ಕೆಲ ಸಮಯಗಳ ಕಾಲ ಇಟ್ಕೊಳ್ಳುವಂಥದ್ದು. ಇದನ್ನೆಲ್ಲ ವೈದ್ಯರ ಒಂದು ಮಾರ್ಗದರ್ಶನದ ಮೇರೆಗೆ ನೀವು ಅಕ್ಷಿ ಪಿಚುವಾಗಿ ಕೂಡ ಬಳಸ್ಕೊಳ್ಬೋದು. ಈ ಎಳ್ಳಿನ ಬಳಕೆಯನ್ನು ಈ ಮಾಘ ಮಾಸದಲ್ಲಿ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಅತ್ಯಂತ ಹೆಚ್ಚು ಸೂಕ್ತವಾಗಿ, ಅತ್ಯಂತ ಹೆಚ್ಚು ದೃಢತೆಯಿಂದ ನೀವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅನಾರೋಗಿಗಳಿಗೆ ಆರೋಗ್ಯವನ್ನು ಪುನಃ ಪಡ್ಕೊಳ್ಳಿಕ್ಕೆ, ಹಾಗೆ ಆರೋಗ್ಯವಂತ ವ್ಯಕ್ತಿಗಳಿಗೆ ತಮ್ಮ ಆರೋಗ್ಯವನ್ನು ಇನ್ನಷ್ಟು ದೃಢವಾಗಿ ಕಾಪಾಡಿಕೊಳ್ಳಿಕ್ಕೆ ಈ ಒಂದು ಎಳ್ಳಿನ ಬಳಕೆ ಸಹಾಯ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ಎಳ್ಳಿನಿಂದ ಮಾಡಿದಂತಹ ಶುದ್ಧವಾದ ಎಳ್ಳೆಣ್ಣೆ ಮಾತ್ರ ಕೂಡ ನಿಮಗೆ ಸಿಗತ್ತೆ. ಅದೇ ನಿಮ್ಮ ಅಭ್ಯಂಗದ ಪರ್ಪಸ್ಸಿಗೆ, ನಿಮ್ಮ ದೇಹಕ್ಕೆ ಅಪ್ಲೈ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ, ಎಳ್ಳಿನ ಒಂದು ಬೇಸಲ್ಲಿ, ಎಳ್ಳಿನ ಎಣ್ಣೆಯ ಬೇಸಲ್ಲಿ ತಯಾರಿಸಿದಂತಹ ಅಭ್ಯಂಗ ತೈಲ ಕೂಡ ಸಿಗತ್ತೆ. ಆ ಒಂದು ಅಭ್ಯಂಗ ತೈಲದಿಂದ ನೀವು ಇಡೀ ದೇಹಕ್ಕೆ ಅದನ್ನು ಅಪ್ಲೈ ಮಾಡ್ಕೊಳ್ಬೋದು. ಇನ್ನು ಎಳ್ಳನ್ನು ಆಹಾರ ರೂಪದಲ್ಲಿ ಅಥವಾ ಎಳ್ಳನ್ನು ಔಷಧಿಯ ರೂಪದಲ್ಲಿ ಹೊಟ್ಟೆಗೆ ತೆಗೆದುಕೊಳ್ಳೋ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ, ನಮ್ಮಲ್ಲಿ ಎಳ್ಳು ಹಾಗೂ ಹಾಲಿನ ಮತ್ತು ಅದರ ಜೊತೆಯಲ್ಲಿ ಔಷಧೀಯ ಸಸ್ಯಗಳ ಒಂದು ಕಾಂಬಿನೇಷನಲ್ಲಿ ತಯಾರಿಸಿದಂತಹ ಕ್ಷೀರಬಲ ತೈಲ ಅನ್ನುವಂಥದ್ದು ಸಿಗತ್ತೆ. ಸೊ ಈ ಒಂದು ಕ್ಷೀರಬಲ ತೈಲವನ್ನು ಬೆಳಿಗ್ಗೆ ಎದ್ದ ತಕ್ಷಣ 1 ಟೀ ಸ್ಪೂನ್ ನೀವು ಆ ತೈಲವನ್ನು ಬಿಸಿ ನೀರಿಗೆ ಹಾಕಿ ಕುಡಿಯೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಪ್ರಯೋಜನವನ್ನು ನೀವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಎಳ್ಳು ಹಾಗೂ ಎಳ್ಳಿನಿಂದ ತಯಾರಿಸಿದಂತಹ ವಿಧವಾದ ರೀತಿಯ ಈ ಎಣ್ಣೆಗಳು ನಮ್ಮಲ್ಲಿ ಲಭ್ಯ ಇದೆ. ಅಷ್ಟೇ ಅಲ್ಲದೆ ನೀವೇನಾದರೂ ಎಳ್ಳೆಣ್ಣೆಯಿಂದ ತಯಾರಿಸಿದಂತಹ ಔಷಧಿಯನ್ನು ಮೂಗಿಗೆ ಹಾಕೋ ಇದಕ್ಕೆ ನೀವು ನೋಡ್ತಾ ಇದ್ದದ್ದಾದರೆ, ಇಲ್ಲಿ ನಾವು ತೈಲವನ್ನು ತಯಾರಿಸ್ತೇವೆ, ನಸ್ಯಕ್ಕೆ ಅನುಕೂಲವಾಗುವಂಥ ತೈಲ. ಇಲ್ಲಿ ನಸ್ಯ ಅಂತ ಅಂದಾಗ ಕೇವಲ ಚಿಕಿತ್ಸೆಯ ರೂಪದ ನಸ್ಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಆಯುರ್ವೇದದ ದಿನಚರಿಯ ಪ್ರಕಾರ ಕೂಡ ಪ್ರತಿನಿತ್ಯ, ಇಲ್ಲಿ ಬರೀ ಮಾಘ ಮಾಸ ಅದು ಇದು ಅಂತಲ್ಲ, ಪ್ರತಿನಿತ್ಯ ನಾವು ನಸ್ಯವನ್ನು ಮಾಡುವಂಥದ್ದು ಕೂಡ ಆಯುರ್ವೇದದ ಪ್ರಕಾರ ದಿನಚರಿಯಲ್ಲಿ ಒಂದು. ಆ ರೀತಿಯಾಗಿ ಆಯುರ್ವೇದದ ದಿನಚರಿಯನ್ನು ಪಾಲನೆ ಮಾಡಲಿಕ್ಕೆ ನೀವೇನಾದರೂ ನಸ್ಯದ ಈ ಒಂದು ತೈಲವನ್ನು ಪ್ರತಿನಿತ್ಯ 2 ಡ್ರಾಪ್, 2 ಹನಿಗಳನ್ನು ನಿಮ್ಮ ಮೂಗಿಗೆ ಹಾಕಿಕೊಳ್ಳುವಂತಹ ಅಭ್ಯಾಸ ನಿಮ್ಮಲ್ಲಿದ್ದರೆ, ನಾವು ಇಲ್ಲಿಯೇ ತಯಾರಿಸಿದಂತಹ ನಸ್ಯದ ಡ್ರಾಪ್ ಕೂಡ, ಅದರಲ್ಲಿ ಕೂಡ ಔಷಧೀಯ ಸಸ್ಯಗಳು, ಆ ಔಷಧೀಯ ಸಸ್ಯಗಳು ಏನು ಮಾಡುತ್ತೆ, ನಿಮ್ಮ ಏನಾದರೂ ಸೈನಸಲ್ಲಿ ಕಂಜೆಷನ್ಸ್ ಇದ್ದರೆ ಅದನ್ನು ಕ್ಲಿಯರ್ ಮಾಡಲಿಕ್ಕೆ, ಹಾಗೆ ನಿಮ್ಮ ಕಣ್ಣಿನ ದೃಷ್ಟಿಯನ್ನು ಚುರುಕುಗೊಳಿಸಲಿಕ್ಕೆ, ತಲೆನೋವಿನ ಸಮಸ್ಯೆ ಪದೇ ಪದೇ ಬರುವವರಲ್ಲಿ ಅದನ್ನು ಸರಿಪಡಿಸಲಿಕ್ಕೆ ಕೂಡ ಈ ದಿನಚರ್ಯದಲ್ಲಿ ಮಾಡುವಂತಹ ನಸ್ಯದ ಒಂದು ಅಭ್ಯಾಸ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಮುಖದ ಮೇಲೆ ಏನಾದರೂ ಪಿಂಪಲ್ಸ್ಗಳಿದ್ದರೆ ಕುತ್ತಿಗೆಯ ಮೇಲ್ಭಾಗದಲ್ಲಿರುವ ಎಲ್ಲ ಅಂಗಾಂಗಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಕೂಡ ಈ ದಿನಚರ್ಯದಲ್ಲಿ ಮಾಡುವಂತಹ ನಸ್ಯಕರ್ಮ ಏನಿದೆ ಇದು ಸಹಾಯ ಮಾಡುತ್ತೆ. ಸೊ ಆ ರೀತಿಯ ನಸ್ಯದ ತೈಲ ಕೂಡ ನಮ್ಮಲ್ಲಿ ಲಭ್ಯ ಇದೆ. ಇನ್ನು ನೀವೇನಾದರೂ ಬಾಯಲ್ಲಿ ಕವಲ ಗಂಡೂಷ ಅನ್ನುವಂಥ ಪ್ರಾಕ್ಟೀಸನ್ನು ನೀವು ಕೇಳಿರ್ಬೋದು. ಇದನ್ನೇ ಇಂಗ್ಲೀಷಲ್ಲಿ ಆಯಿಲ್ ಪುಲ್ಲಿಂಗ್ ಅಂತ ಹೇಳ್ತಾರೆ. ಇತ್ತೀಚಿನ ದಿನದಲ್ಲಿ ಆಯಿಲ್ ಪುಲ್ಲಿಂಗ್ ಅನ್ನುವಂಥದ್ದು ಹಾಗೂ ಅದರಿಂದ ಆಗುವಂತಹ ಲಾಭಗಳ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೆದಿದೆ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಕೂಡ ಇದರ ಬಗ್ಗೆ ಒಲವು ಮೂಡಿ ಜನರು ಇದನ್ನು ಪ್ರತಿನಿತ್ಯದ ಒಂದು ರೂಟೀನ್ ಆಗಿ ಬಳಕೆ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ನಮ್ಮ ಆಯುರ್ವೇದದಲ್ಲಿ ಕವಲ ಗಂಡೂಷ ಅನ್ನುವಂತಹ ಪ್ರಾಕ್ಟೀಸ್ಗಳನ್ನು ಮೊದಲಿಂದಲೂ ಹೇಳಿರುವಂಥದ್ದು, ಹಾಗೆ ಇದನ್ನು ದಿನಚರಿಯಲ್ಲಿ ಕೂಡ ಹೇಳಿರುವಂಥದ್ದು. ಪ್ರತಿನಿತ್ಯ ನೀವು ಕವಲ ಗಂಡೂಷದ ರೂಪದಲ್ಲಿ ಕೂಡ ನಾವು ಇಲ್ಲಿ ತಯಾರಿಸ್ತಾ ಇರುವಂತಹ ಅಣುಶೋಧನ ತೈಲ ಇರಬಹುದು, ಅಥವಾ ಕ್ಷೀರಬಲ ತೈಲ ಇರಬಹುದು, ಅಥವಾ ಸಿಂಪಲ್ ಆದಂತಹ ಶುದ್ಧವಾದಂತಹ ಎಳ್ಳೆಣ್ಣೆ ಇರಬಹುದು. ಇದೆಲ್ಲವನ್ನು ಕೂಡ ನೀವು ಕವಲಗಂಡೂಷ ಅಥವಾ ಆಯಿಲ್ ಪುಲ್ಲಿಂಗಿಗೆ ಕೂಡ ನೀವು ಬಳಕೆ ಮಾಡಲಿಕ್ಕೆ ಸಾಧ್ಯ ಇದೆ. ಹೀಗೆ ನಿಮಗೇನಾದರೂ ನಮ್ಮಲ್ಲಿ ತಯಾರಿಸಿದಂತಹ ಈ ಪ್ರಾಡಕ್ಟ್ಗಳು ಬೇಕಾಗಿದ್ದಲ್ಲಿ ಈ ತೆರೆ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ನೀವು ಸಂಪರ್ಕ ಮಾಡಿ ನಿಮ್ಮ ಮನೆಗೆ ನೀವು ಪೋಸ್ಟ್ ಮೂಲಕ ತರಿಸಿಕೊಳ್ಬೋದು. ಇಲ್ಲ ನಿಮ್ಮ ಹತ್ತಿರದಲ್ಲಿಯೇ ಎಲ್ಲಿ ಶುದ್ಧವಾದಂತಹ ಒಂದು ಸೋರ್ಸ್ ಸಿಗ್ತಾ ಇದೆ ಅಲ್ಲಿಂದ ಇದನ್ನು ಪರ್ಚೇಸ್ ಮಾಡಿ ನಿಮ್ಮ ದಿನಚರಿಯಲ್ಲಿ ಇದನ್ನು ಬಳಸ್ಕೊಳ್ಳಿ ಹಾಗೂ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ಯಾಕಂದರೆ ಮುಖ್ಯವಾಗಿ ಸಸ್ಯ ಸಂಜೀವಿನಿಯ ಉದ್ದೇಶ ಏನಂತಂದರೆ ಸ್ವಸ್ಥ ಭಾರತ ನಮ್ಮದಾಗಬೇಕು. ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬರೂ ಆರೋಗ್ಯವನ್ನು ಪಡ್ಕೊಳ್ಳೋ ಹಾಗಾಗಬೇಕು. ಅಂದಾಗ ನಮ್ಮ ಈ ಒಂದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಹಬ್ಬದ ಆಚರಣೆಗಳಲ್ಲಿ ಇರುವಂತಹ ವಿಶೇಷತೆ ಹಾಗೂ ವೈಜ್ಞಾನಿಕ ಕಾರಣಗಳನ್ನು ಅರಿತುಕೊಂಡು ಯಾಕೆ ಈ ಸಮಯದಲ್ಲಿ ಇಂತಹ ಪ್ರಾಕ್ಟೀಸ್ಗಳನ್ನ ಹೇಳಿದ್ದಾರೆ, ಅದರ ಮಹತ್ವವೇನು, ಅದನ್ನು ನಾವು ಅರಿತುಕೊಂಡಾಗ ನಮ್ಮ ಆರೋಗ್ಯವನ್ನು, ಈಗಾಗಲೇ ನಾನು ಹೇಳಿದ ಹಾಗೆ ದೈಹಿಕವಾದ ಆರೋಗ್ಯ, ಮಾನಸಿಕವಾದ ಆರೋಗ್ಯ ಹಾಗೂ ಆಧ್ಯಾತ್ಮಿಕವಾದಂತಹ ಒಂದು ಪಯಣ, ಈ ಎಲ್ಲ ಸ್ತರಗಳಲ್ಲಿ ಕೂಡ ನಮಗೆ ಸಹಾಯ ಆಗತ್ತೆ. ಅಷ್ಟೇ ಅಲ್ಲದೆ ಇದಿಷ್ಟು ಚೆನ್ನಾಗಿದ್ದಾಗ ಸ್ವಾಭಾವಿಕವಾಗಿ ಸಾಮಾಜಿಕವಾದಂತಹ ಆರೋಗ್ಯ ಕೂಡ ಚೆನ್ನಾಗಾಗತ್ತೆ ಹಾಗೂ ನಾವು ಸ್ವಸ್ಥ ಭಾರತವನ್ನು ನಮ್ಮದಾಗಿಸಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಸೊ ಇದೇ ಒಂದು ಆಶಯದೊಂದಿಗೆ ನಿಮ್ಮೆಲ್ಲರಿಗೂ ಈ ಒಂದು ಷಟ್ತಿಲ ಏಕಾದಶಿಯ ಶುಭಾಶಯಗಳು. ಅಂದಹಾಗೆ ಷಟ್ತಿಲ ಏಕಾದಶಿಯನ್ನು ಆಚರಣೆ ಮಾಡೋದು ಹೇಗೆ ಅಂತಂದರೆ, ದಶಮಿ ಅಂದರೆ ನಿನ್ನೆಯ ದಿನ ಮಧ್ಯಾಹ್ನದ ಊಟದ ನಂತರ ನಾಳೆಯ ಬೆಳಿಗ್ಗೆ ದ್ವಾದಶಿಯ ಒಂದು ಭೋಜನದ ತನಕ ಬೇರೆ ಯಾವುದೇ ಆಹಾರ ಸೇವನೆ ಆಗಲಿ ನೀರಿನ ಸೇವನೆ ಆಗಲಿ ಮಾಡದೆ ಮಾಡುವಂಥ ಒಂದು ವ್ರತ ಈ ಒಂದು ಷಟ್ತಿಲ ಏಕಾದಶಿ. ಈ ಷಟ್ತಿಲ ಏಕಾದಶಿಯಲ್ಲಿ ನಾವು ವ್ರತವನ್ನು ಮಾಡಿದಾಗ ನಮಗೆ ಜನ್ಮ ಜನ್ಮಾಂತರದ ಈ ಒಂದು ಜನನ ಮರಣ ಇದೆಲ್ಲದರಿಂದ ಮುಕ್ತಿ ಸಿಗತ್ತೆ. ಎಲ್ಲ ರೀತಿಯ ಪಾಪಗಳು, ಎಲ್ಲ ಏಕಾದಶಿಗೂ ಎಲ್ಲ ಪಾಪವನ್ನು ಹರಣ ಮಾಡುವಂಥ ಶಕ್ತಿ ಇದೆ. ಅದರಲ್ಲೂ ಈ ಷಟ್ತಿಲ ಏಕಾದಶಿ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನು ಹೊಂದಿರುವ ಏಕಾದಶಿಗಳಲ್ಲಿ ಒಂದಾಗಿದೆ. ಹೀಗೆ ನಿಮ್ಮೆಲ್ಲರಿಗೂ ಈ ಒಂದು ಷಟ್ತಿಲ ಏಕಾದಶಿಯ ಶುಭಾಶಯಗಳು. ಯಾರ್ಯಾರಿಗೆ ಆರೋಗ್ಯ ಚೆನ್ನಾಗಿದೆ ಹಾಗೂ ನಿಮ್ಮ ವೈದ್ಯರು ಈ ಒಂದು ಷಟ್ತಿಲ ಏಕಾದಶಿಯ ಒಂದು ವ್ರತವನ್ನು ಮಾಡಲಿಕ್ಕೆ ಪರ್ಮಿಷನ್ ಕೊಡ್ತಾರೆ, ನೀವೆಲ್ಲರೂ ಕೂಡ ಈ ಒಂದು ಷಟ್ತಿಲ ಏಕಾದಶಿಯನ್ನು ಆಚರಣೆ ಮಾಡಿ ಅದರ ಫಲವನ್ನು ಪಡ್ಕೊಳ್ಬೋದು. ಹಾಗೆ ಯಾರ್ಯಾರಿಗೆ ಪಡ್ಕೊಳ್ಳೋಕ್ಕಾಗಲ್ಲ, ನೀವು ಇವತ್ತಿನ ದಿನ ನಿಮ್ಮ ಆಹಾರವನ್ನೇ, ನೀವು ರೆಗ್ಯುಲರ್ ತಿನ್ನೋ ಆಹಾರವನ್ನೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಂಡು ಹೆಚ್ಚಿನದಾಗಿ ದೇವರ ನಾಮಸ್ಮರಣೆಯನ್ನು, ಧನಾತ್ಮಕವಾದಂಥ ವಿಚಾರಗಳನ್ನು, ಒಳ್ಳೆಯ ರೀತಿಯ ಯೋಚನೆಯನ್ನು, ಹಾಗೆ ದಾನ ಧರ್ಮಗಳನ್ನು ಮಾಡುವ ಮೂಲಕ ನೀವು ಈ ಒಂದು ಷಟ್ತಿಲ ಏಕಾದಶಿಯ ಪ್ರಯೋಜನವನ್ನು ಉಪವಾಸ ಮಾಡದೆ ಕೂಡ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಹೀಗೆ ಇವತ್ತಿನ ಈ ಒಂದು ಮಾಹಿತಿ ನಮ್ಮ ಪ್ರಕೃತಿಯಲ್ಲಾಗುತ್ತಿರುವಂಥ ಬದಲಾವಣೆ, ಅದಕ್ಕನುಗುಣವಾಗಿ ನಮ್ಮಲ್ಲಿ ಬಂದಿರುವಂತಹ ಸಾಂಪ್ರದಾಯಿಕ ಆಚರಣೆಗಳು, ಆ ಆಚರಣೆ ಹಿಂದಿರುವಂತಹ ವೈಜ್ಞಾನಿಕತೆ ಹಾಗೂ ನಮ್ಮ ಆರೋಗ್ಯವನ್ನು ನಾವೆಲ್ಲರೂ ಕಾಪಾಡಿಕೊಳ್ಳಿಕ್ಕೆ ಬೇಕಾಗಿರುವಂತಹ ಅಗತ್ಯತೆಯ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಹಾಗಾಗಿ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ಬಂಧು ಬಾಂಧವರೊಂದಿಗೆ ಈ ಒಂದು ವಿಡಿಯೋವನ್ನು ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ಇನ್ನು ಯಾವ ರೀತಿಯ ವಿಡಿಯೋಗಳು ನಿಮಗೆ ನೋಡಬೇಕು, ಯಾವ ರೀತಿಯ ವಿಡಿಯೋಗಳ ಅಗತ್ಯ ನಿಮ್ಮಲ್ಲಿದೆ, ಅಥವಾ ನಿಮಗೇನಾದರೂ ಆರೋಗ್ಯ ಸಂಬಂಧಿ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಿಗೆ ಬಂದು ಈಗಲೇ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.